Kannada ದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏನು ಗುರುವಾರ ಭಾರತೀಯ ಷೇರು ಮಾರುಕಟ್ಟೆ ಒಂದು ದೊಡ್ಡ ಜಿಗಿತವನ್ನ ಕಂಡು ಬಂದಿರುವಂತದ್ದು. ಅದರಲ್ಲೂ ಕೂಡ ಸೆನ್ಸೆಕ್ಸ್ ನೋಡಬಹುದು ನಾವು ಇದೇ ಮೊದಲ ಬಾರಿಗೆ ಏನು 83,000 ಗಡಿಯನ್ನ ಮುಟ್ಟಿರುವಂತದ್ದು. ನಿಫ್ಟಿ ಕೂಡ ದೊಡ್ಡ ಮಟ್ಟಿನ ಜಿಗಿತವನ್ನ ಸಾಧಿಸಿರುವಂತದ್ದು. ಬುಧವಾರ ನಾವು ಮಾರುಕಟ್ಟೆ ನೋಡಿದ್ರೆ ಒಂದು 398 ಪಾಯಿಂಟ್ಸ್ ನಷ್ಟು ನಷ್ಟಗೊಂಡಂತಹ ಸೆನ್ಸೆಕ್ಸ್ ಇವತ್ತು ಮೊದಲ ಅರ್ಧದವರೆಗೂ ಕೂಡ ಒಂದು ಅಲ್ಪ ಒಂದು ಜಿಗಿತವನ್ನ ಸಾಧಿಸಿತ್ತು. ಆದರೆ ದ್ವಿತೀಯಾರ್ಧದಲ್ಲಿ ಭಾರತೀಯ ಷೇರು ಮಾರುಕಟ್ಟೆ ಒಂದು ದೊಡ್ಡ ಮಟ್ಟಿನ ಜಿಗಿತವನ್ನ ಸಾಧಿಸಿದೆ. ಅದರಲ್ಲೂ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸುಮಾರು 2% ನಷ್ಟು ಏರಿಕೆಯನ್ನ ಸಾಧಿಸಿರುವಂತದ್ದು. ಈ ಒಂದು ಷೇರುಪೇಟೆಯ ಈ ಒಂದು ದಿಢೀರ್ ಏರಿಕೆಗೆ ಪ್ರಮುಖ ಕಾರಣವೇನು ಎಂಬುದನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಅದ್ರ ಮುಂಚೆ ನೀವು ಏನು ಸೆನ್ಸೆಕ್ಸ್ ಇವತ್ತಿನ ಮತ್ತೆ ನಿಫ್ಟಿಯ ಪ್ರಮುಖ ಹೈಲೈಟ್ ಏನು ಅನ್ನೋದನ್ನ ಕುರಿತಾಗಿ ನಾನು ನಿಮ್ಗೆ ತಿಳಿಸ್ತೇನೆ. ಏನು ಇವತ್ತಿನ ಷೇರುಪೇಟೆಯಲ್ಲಿ ಮೊದಲೇ ಹೇಳಿದಾಗೆ ದ್ವಿತೀಯಾರ್ಧದಲ್ಲಿ ಭಾರತೀಯ ಷೇರು ಮಾರುಕಟ್ಟೆಗೆ ಏನು ದೊಡ್ಡ ಏರಿಕೆಯನ್ನ ಕಂಡು ಬಂದಿರುತ್ತದೆ. ಸೆನ್ಸೆಕ್ಸ್ ಒಂದು ದಿನದ ಒಂದು ಗರಿಷ್ಠ ಪ್ರಮಾಣ ಅಂದ್ರೆ 83,116 ಪಾಯಿಂಟ್ಸ್ ನಷ್ಟು ಏರಿಕೆಯನ್ನ ಸಾಧಿಸಿತ್ತು. ಆದ್ರೆ ಮಾರುಕಟ್ಟೆ ಅಂತ್ಯದೊಳಗೆ ಸ್ವಲ್ಪ ಇಳಿಕೆ ಕಂಡು 1.77% ನಷ್ಟು ಏರಿಕೆಯನ್ನ ಕಂಡು 88,962 ಮಾರ್ಕ್ ನಲ್ಲಿ ಏನು ಕೊನೆಗೊಂಡಿತು. ಅದೇ ರೀತಿ ನಾವು ನೋಡ್ಬೋದು ನಿಫ್ಟಿ ಕೂಡ ದೊಡ್ಡ ಮಟ್ಟಿನ ಏರಿಕೆಯನ್ನ ಕಂಡಿರುವಂತದ್ದು 1.89% ನಷ್ಟು ಏರಿಕೆಯಾಗಿ ಏನು 25,388 ಮಾರ್ಕ್ ನಲ್ಲಿ ಕೊನೆಗೊಂಡಿರುವಂತದ್ದು. BSE mid cap ಆಗಿರ್ಬೋದು ಒಂದು 1.32% ನಷ್ಟು ಏರಿಕೆ ಆಗಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಕೂಡ 0.79% ನಷ್ಟು ಜಿಗಿತವನ್ನ ಸಾಧಿಸಿರುವಂತದ್ದು. ಇವತ್ತಿನ ಮಾರುಕಟ್ಟೆ ಈ ಒಂದು ದೊಡ್ಡ ಜಿಗಿತದಿಂದಾಗಿ ಏನು ಹೂಡಿಕೆಯ ಸಂಪತ್ತು ದೊಡ್ಡ ಮಟ್ಟಿಗೆ ಏರಿಕೆಯನ್ನ ಸಾಧಿಸಿರುವಂತದ್ದು. ಅದು ಬರೋಬ್ಬರಿ 6 ಲಕ್ಷ ಕೋಟಿ ರೂಪಾಯಿ. ಅಂದ್ರೆ ಹಿಂದಿನ ಒಂದು ಸೆಷನ್ ನ ಕ್ಲೋಸಿಂಗ್ಗೆ ಹೋಲಿಸಿದ್ರೆ ಇವತ್ತಿನ ಸೆಷನ್ಗೆ ಒಂದು 6.3 ಕೋಟಿಯಷ್ಟು, 6.3 ಲಕ್ಷ ಕೋಟಿಯಷ್ಟು ಏರಿಕೆಯನ್ನ ಸಾಧಿಸಿದೆ. ಹಿಂದಿನ ಸೆಷನ್ ನಲ್ಲಿ ನಾವು 460 ಲಕ್ಷ ಕೋಟಿಯಷ್ಟು ಏನು BSE market cap ಒಟ್ಟಾರೆ ಸ್ಟಾಕ್ಗಳ ಮಾರ್ಕೆಟ್ ಕ್ಯಾಪ್ ಅನ್ನು ನಾವು ನೋಡಿದ್ದು. ಇವತ್ತು 280 ಸ್ಟಾಕ್ಗಳು 52 ವಾರಗಳ ಗರಿಷ್ಠ ಮಟ್ಟದಲ್ಲಿ ವಹಿವಾಟು ನಡೆಸಿವೆ. ಹೀಗಾಗಿ ಮಾರ್ಕೆಟ್ ಕ್ಯಾಪ್ ದೊಡ್ಡ ಮಟ್ಟಿನಂತಹ ಜಿಗಿತವನ್ನು ಸಾಧಿಸಿದ್ದು 467 ಲಕ್ಷ ಕೋಟಿಗೆ ಏನು ಮಾರ್ಕೆಟ್ ಕ್ಯಾಪ್ ತಲುಪಿದೆ. ಹೀಗಾಗಿ ಇವತ್ತಿನ ಮಾರ್ಕೆಟ್ ನಲ್ಲಿ ದೊಡ್ಡ ಮಟ್ಟಿನ ಜಿಗಿತವನ್ನ ನಾವು ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ ಈ ಕಾರಣಗಳೇನು ಅನ್ನೋ ತಿಳಿಸೋದ್ರ ಮುಂಚೆ ಯಾವೆಲ್ಲ ಪ್ರಮುಖ ಸ್ಟಾಕ್ಗಳು 52 ವಾರಗಳ ಗರಿಷ್ಠ ಮಟ್ಟದಲ್ಲಿದೆ ನಾನು ನಿಮ್ಗೆ ತಿಳಿಸ್ತೀನಿ. ಅದರಲ್ಲಿ ಪ್ರಮುಖವಾಗಿ ಏನು ITC ಆಗಿರ್ಬೋದು, Bharti Airtel, HUL ಆಗಿರ್ಬೋದು, Sun Pharma, Apollo Hospital, Bajaj Auto, Britannia Industries, Divi's Labs, Havells India, ಇದ್ರ ಜೊತೆಗೆ ಇಂಡಿಗೋ, ಪರ್ಸಿಸ್ಟೆಂಟ್ ಸಿಸ್ಟಮ್ಸ್, ಝೊಮ್ಯಾಟೊ ಪ್ರಮುಖವಾಗಿ ಲಾರ್ಜ್ ಕ್ಯಾಪ್ಗಳಲ್ಲಿ 52 ವಾರಗಳ ಗರಿಷ್ಠ ಮಟ್ಟದಲ್ಲಿ ವಹಿವಾಟು ನಡೆಸಿರೋದನ್ನ ನಾವು ಕಾಣಬಹುದು. ಇವತ್ತಿನ ಷೇರುಪೇಟೆಯ ದೊಡ್ಡ ಜಿಗಿತಕ್ಕೆ ಕಾರಣ ಏನು ಭಾರತದ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ಆಗಿರುವಂತಹ HDFC bank ನಲ್ಲಿ ದೊಡ್ಡ ಏರಿಕೆಯನ್ನು ಕಂಡು ಬಂದಿರುವಂತದ್ದು. HDFC bank ಇವತ್ತಿನ ಒಂದು ಮಾರ್ಕೆಟ್ ನಲ್ಲಿ ನಾವು ನೋಡೋದಾದ್ರೆ ದೊಡ್ಡ ಮಟ್ಟಿನ ಏರಿಕೆಯನ್ನ ಕಂಡು ಬಂದಿರುತ್ತೆ. ಕಳೆದ ಹಲವು ಸೆಷನ್ಗಳಲ್ಲಿ ಸಾಕಷ್ಟು ಏರಿಳಿತ ಕಂಡಂತಹ HDFC bank ಇವತ್ತು ಏನು 1.38% ಅಷ್ಟು NSE ನಲ್ಲಿ ದೊಡ್ಡ ಮಟ್ಟದ ಜಿಗಿತ ಕಂಡಿದೆ. 22 ರೂಪಾಯಿ 70 ಪೈಸೆಯಷ್ಟು ಏರಿಕೆಗೊಂಡು ಮಾರ್ಕೆಟ್ ಕ್ಲೋಸ್ ಅಲ್ಲಿ 1,666 ರೂಪಾಯಿ 60 ಪೈಸೆಗೆ ಏನು ಮಾರ್ಕೆಟ್ ಅಲ್ಲಿ ಕೊನೆಗೊಂಡಿರುವಂತದ್ದು. ಇವತ್ತಿನ ಒಂದು ಇಂಟ್ರಾಡೇ ಗರಿಷ್ಠದಲ್ಲಿ HDFC bank 1,670 ರೂಪಾಯಿವರೆಗೂ ತಲುಪಿತ್ತು ಇವತ್ತು ನಾವು ನೋಡಬಹುದು. ಇನ್ನು BSE ನಲ್ಲೂ ಕೂಡ ಇದೇ ರೀತಿಯಲ್ಲಿ ಏರಿಕೆಯನ್ನ ಕಂಡಿರುವಂತದ್ದು, 1.32% ನಷ್ಟು ಏರಿಕೆಯನ್ನ ಕಂಡಿದೆ. ಇನ್ನು ಸುಮಾರು ಒಂದು 12,70,000 ಕೋಟಿಗಳಷ್ಟು ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ HDFC bank ನ ಏರಿಕೆ ಕೂಡ ಇವತ್ತಿನ ಮಾರ್ಕೆಟ್ ನ ಮೂವ್ಮೆಂಟ್ ನಲ್ಲಿ ದೊಡ್ಡ ಪ್ರಮುಖ ಅಂತ ಫ್ಯಾಕ್ಟರ್ ಆಗಿ ಕಂಡು ಬಂದಿರುವಂತದ್ದು. ಇದ್ರ ಜೊತೆಗೆ ಭಾರತಿ ಏರ್ಟೆಲ್ ಕೂಡ ನಾನು ಹೇಳಿದಾಗೆ ದೊಡ್ಡ ಮಟ್ಟಿನ ಏರಿಕೆಯನ್ನ ಕಂಡಿದೆ. ಇನ್ನ ಇತರೆ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಕೂಡ ಇವತ್ತಿನ ಮಾರ್ಕೆಟ್ ನಲ್ಲಿ ಏರಿಕೆಯಲ್ಲಿ ತುಂಬಾ ಪ್ರಮುಖವಂತಹ ಕೊಡುಗೆಯನ್ನ ಕೊಟ್ಟಿರುವಂತದ್ದು. ಇದ್ರ ಜೊತೆಗೆ ನಾವು ನೋಡೋದಾದ್ರೆ ಇವತ್ತಿನ ಷೇರುಪೇಟೆಯಲ್ಲಿ ಈ ಒಂದು ದೊಡ್ಡ ಮಟ್ಟಿನ ಏರಿಕೆಗೆ ಪ್ರಮುಖ ಕಾರಣ ಏನು ಅನ್ನೋದು ನೋಡೋದಾದ್ರೆ ಪ್ರಮುಖವಾಗಿ ಜಾಗತಿಕ ಪಾಸಿಟಿವ್ ಸೂಚನೆಗಳೇ ಈ ಒಂದು ಏರಿಕೆಗೆ ದೊಡ್ಡ ಕಾರಣ ಆಗಿರುವಂತದ್ದು. ಏನು US ಮಾರುಕಟ್ಟೆ ಏನು ಡೌ ಜೋನ್ಸ್ ಆಗಿರ್ಬೋದು, S&P ಆಗಿರ್ಬೋದು ನೋಡ್ಬೋದು, ದೊಡ್ಡ ಮಟ್ಟಿನ ಹಿಂದಿನ ಸೆಷನ್ ನಲ್ಲಿ ಏನು ಆರಂಭದಲ್ಲಿ ಕುಸಿತ ಕಂಡರು ಕೂಡ ನಂತರದಲ್ಲಿ ದೊಡ್ಡ ಮಟ್ಟಿನ ಏರಿಕೆಯನ್ನ ಕಂಡು ಕೊನೆಗೊಂಡಿರುವಂತದ್ದು. ಇದು ಏನು ಮುಂದಿನ ವಾರದಲ್ಲಿ ಸೆಪ್ಟೆಂಬರ್ 17, 18ರಂದು ಏನು US Fed ಸಭೆ ನಡೀತೆ, ಈ ಸಭೆಯಲ್ಲಿ ಬಡ್ಡಿ ದರ ಕಡಿತಗೊಳ್ಳಬಹುದು ಎಂಬ ಆಶಾಭಾವನೆ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿರುವಂತದ್ದು. ಇದು ಕೂಡ ಪ್ರಮುಖವಾಗಿ ಷೇರು ಮಾರುಕಟ್ಟೆ ಏರಿಕೆಗೆ ಕಾರಣವಾಗಿರುವಂತದ್ದು. ಅದರಲ್ಲೂ ಏನು ನಿನ್ನೆ ಬಿಡುಗಡೆ ಆಗಿರುವಂತಹ ಗ್ರಾಹಕ ಬೆಲೆ ಸೂಚ್ಯಂಕ ಏನು US 0.2% ನಷ್ಟು ಆಗಸ್ಟ್ ನಲ್ಲಿ ಏರಿಕೆ ಆಗಿದೆ. ಇದು ವಾರ್ಷಿಕ ದರ 2.5% ನಷ್ಟು ಮಟ್ಟಕ್ಕೆ ಕುಸಿದಿರುವಂತದ್ದು. ಇದು 2021 ಬಳಿಕ ಅತ್ಯಂತ ಕಡಿಮೆ ದರವಾಗಿದೆ. ಹೀಗಾಗಿ ಈ ಬೆಳವಣಿಗೆಗಳು US federal reserve ಏನು ಸೆಪ್ಟೆಂಬರ್ 18ರಂದು 0.50 ಅಷ್ಟು ಬಡ್ಡಿ ದರವನ್ನ ಕಡಿತಗೊಳಿಸಬಹುದು ಎಂಬ ವಿಶ್ವಾಸವನ್ನ ಹೂಡಿಕೆದಾರರಲ್ಲಿ ಮೂಡಿಸಿರುವಂತದ್ದು. ಇದ್ರ ಜೊತೆಗೆ ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ಕೂಡ ಏನು ಇವತ್ತು ಏನೋ ಬಹುತೇಕ 0.25% ನಷ್ಟು BPS points ಅಂದ್ರೆ ಬಡ್ಡಿ ದರವನ್ನ ಕಡಿತಗೊಳಿಸಬಹುದು ಎಂಬುದು ಬಹುತೇಕ ಖಚಿತಗೊಂಡಿದೆ. ಹೀಗಾಗಿ ಹೂಡಿಕೆದಾರರು ಇನ್ನು ಮುಂದಿನ ವಾರ ನಡೆದಂತಹ US Fed ಸಭೆಯಲ್ಲೂ ಕೂಡ ಇದೇ ರೀತಿ ಫೆಡ್ ಕೂಡ ಏನು 0.25 ಇಂದ 0.50 ವರೆಗೂ ಬಡ್ಡಿ ದರ ಕಡಿತಗೊಳಿಸಬಹುದು ಎಂಬ ನಿರೀಕ್ಷೆಗಳು ಹೆಚ್ಚಾಗಿದೆ. ಹೀಗಾಗಿ ಹೂಡಿಕೆದಾರರಲ್ಲಿ ಒಂದು ರೀತಿ ವಿಶ್ವಾಸ ಮೂಡಿರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ದೇಶೀಯ ಹೂಡಿಕೆದಾಗಿರ್ಬೋದು, ವಿದೇಶಿ ಹೂಡಿಕೆದಾರರು ಹೆಚ್ಚಿನ ರೀತಿಯಲ್ಲಿ ಷೇರುಗಳನ್ನ ಖರೀದಿ ಮಾಡಿದ್ದಾರೆ, ಉತ್ತಮವಾದ ಸ್ಟಾಕ್ಗಳ ಮೇಲೆ ಹೂಡಿಕೆಯನ್ನ ಮಾಡಿದ್ದಾರೆ. ಹೀಗಾಗಿ ದೊಡ್ಡ ಅಂತ ಮೂವ್ಮೆಂಟ್ ಅನ್ನ ಕಂಡಿದೆ. HDFC bank ಆಗಿರ್ಬೋದು, ಝೊಮ್ಯಾಟೊ, ಭಾರತಿ ಏರ್ಟೆಲ್, ಹೀಗೆ ಅನೇಕ ಸ್ಟಾಕ್ಗಳು ಒಂದು ಉತ್ತಮವಾದಂತಹ ಏರಿಕೆಯನ್ನ ಕಂಡಿದೆ. ಇದ್ರ ಜೊತೆಗೆ ಭಾರತದ ಏನು ಗ್ರಾಹಕ ಬೆಲೆ ಸೂಚ್ಯಂಕ ಕೂಡ ಶೀಘ್ರದಲ್ಲೇ ಡೇಟಾ ಬಿಡುಗಡೆ ಆಗ್ತಿದೆ. ಇನ್ನು ಅಕ್ಟೋಬರ್ನಲ್ಲಿ ಈ ಒಂದು ನಡೆಯುವಂತಹ ಹಣಕಾಸು ಸಮಿತಿ ಸಭೆಯಲ್ಲೂ ಏನು RBI ಇದೇ ರೀತಿಯಾದಂತಹ ಬಡ್ಡಿ ದರ ಕಡಿತಕ್ಕೆ ಮನಸ್ಸು ಮಾಡಬಹುದು ಎಂಬ ಒಂದು ಸೂಚನೆಗಳು ಇದರಿಂದ ಸಿಗ್ತಾ ಇದೆ. ಹೀಗಾಗಿ ಇದೆಲ್ಲ ಒಂದು ಪಾಸಿಟಿವ್ ಅಂಶಗಳು ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮ ಬೀರಿರುವಂತದ್ದು. ಹೀಗಾಗಿ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಇನ್ನು ಉತ್ತಮವಂತಹ ಏರಿಕೆಯನ್ನ ಸಾಧಿಸಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನಿಫ್ಟಿ ನಾನು ಹೇಳಿದ ಹಾಗೆ ಏನು ಕೀ ಫ್ಯಾಕ್ಟರ್ ಅನ್ನ, ಏನು ಟೆಕ್ನಿಕಲ್ ಫ್ಯಾಕ್ಟರ್ ಅನ್ನ ನೋಡಿದರೆ ಇತ್ತೀಚಿನ ಒಂದು ಬೆಂಬಲ ಮಟ್ಟವನ್ನ ಏನು ನಿಫ್ಟಿ ಬ್ರೇಕ್ಔಟ್ ಮಾಡಿದೆ. ಹೀಗಾಗಿ ಡೈಲಿ ಚಾರ್ಟ್ ನಲ್ಲಿ ಇದು ಕಂಡು ಬರ್ತಾ ಇರುವಂತದ್ರಿಂದ ನಿಫ್ಟಿ ಸೂಚ್ಯಂಕದ ಅಪ್ವರ್ಡ್ ಟ್ರೆಂಡ್ ನಲ್ಲಿ ಇದು 25,470ರಿಂದ 25,500 ಹಂತದಲ್ಲಿ ಏನು ಮುಂದುವರೆದಂತಹ ಲಕ್ಷಣ ತೋರಿದೆ. ಈಗ ಬೆಂಬಲ ಮಟ್ಟ ಕೂಡ ನಾವು ನೋಡಬಹುದು 2500 ವರೆಗೂ ಕಂಡು ಬಂದಿದೆ. ಹೀಗಾಗಿ ಬ್ರೇಕ್ಔಟ್ ಕೂಡ ಏನು ನಿಫ್ಟಿಯ ಟಾರ್ಗೆಟ್ ಅನ್ನ 50 ಹೆಚ್ಚಿರುವಂತದ್ದು. ಇದ್ರ ಜೊತೆಗೆ ಬ್ಯಾಂಕ್ ನಿಫ್ಟಿ ಕೂಡ ನಾವು ಅಪ್ವರ್ಡ್ ಟಾರ್ಗೆಟ್ 52,000ರಿಂದ 52,500ಕ್ಕೆ ಜಿಗಿದಿರುವಂತದ್ದು. ಮುಂದಿನ ಸೆಷನ್ಗಳಲ್ಲಿ ಇದು ಮತ್ತಷ್ಟು ಅಪ್ವರ್ಡ್ ಸಾಗ್ಬೋದು ಎಂಬ ನಿರೀಕ್ಷೆಗಳು ಸಹ ಮೂಡಿರುವಂತದ್ದು. ಇದರಿಂದಾಗಿ ಏನೋ ಷೇರುಪೇಟೆಯಲ್ಲಿ ದೊಡ್ಡ ಮಟ್ಟಿನ ಒಂದು ಜಿಗಿತವನ್ನ ಇವತ್ತು ನಾವು ನೋಡಬಹುದು. ಬಹುತೇಕ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡು ಕೂಡ ದೊಡ್ಡ ಮಟ್ಟಿನ 2% ನಷ್ಟು ಏರಿಕೆಯನ್ನ ಕಂಡಿದೆ. ಇವತ್ತಿನ ಷೇರುಪೇಟೆ ಅಷ್ಟೇ ಅಲ್ಲದೆ ಏನು ಗೋಲ್ಡ್ ರೇಟ್ ಅಲ್ಲೂ ಕೂಡ ಏರಿಕೆಯನ್ನ ನಾವು ನೋಡಬಹುದು. ಅದಕ್ಕೆ US ಹಣದುಬ್ಬರದ ಅಂಕಿಅಂಶಗಳಾಗಿರ್ಬೋದು, ಪ್ರಮುಖವಾಗಿ ಫೆಡ್ ಏನು ಬಡ್ಡಿ ದರ ಕಡಿತಗೊಳಿಸಬಹುದು ಎಂಬ ಆಶಾಭಾವನೆ ಆಗಿರ್ಬೋದು, ಇದು ಕೂಡ ಕಾರಣ ಆಗಿರುವಂತದ್ರಿಂದ ಗೋಲ್ಡ್ ರೇಟ್ ಕೂಡ ಒಂದು ಹೆಚ್ಚಾಗಿರುವಂತದ್ದು ನೋಡಬಹುದು. ಇನ್ನ ಶುಕ್ರವಾರ ಕೂಡ ಏನು ಷೇರುಪೇಟೆ ಸಾಕಷ್ಟು ನಿರೀಕ್ಷೆಗಳು ಹೆಚ್ಚಾಗಿರುವಂತದ್ದು. ಯಾಕೆಂದ್ರೆ ಹೆಚ್ಚಿನ ದಿನಗಳು ಬಾಕಿ ಉಳಿದಿಲ್ಲ US ನ ಫೆಡ್ ನ ಸಭೆಗೆ. ಹೀಗಾಗಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲೂ ಕೂಡ ಪಾಸಿಟಿವ್ ಮೂವ್ಮೆಂಟ್ ಕಂಡು ಬರ್ತದೆ. ಹೀಗಾಗಿ ಉತ್ತಮವಂತಹ ಒಂದು ಬುಲ್ ರನ್ ಅನ್ನ ನಾವು ಕಾಣಬಹುದಾಗಿದೆ. ಇವತ್ತು ಕೂಡ ನಾಳೆ ಕೂಡ ಒಂದು ಉತ್ತಮವಂತಹ ಬುಲ್ ರನ್ ಅನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಹೀಗಾಗಿ ಷೇರುಪೇಟೆಯಲ್ಲಿ ಉತ್ತಮವಾದಂತಹ ಮೊಮೆಂಟಮ್ ಈಗ ಮತ್ತೆ ಸೃಷ್ಟಿಯಾಗಿರುವಂತದ್ದು. ಕೆಲವು ದಿನಗಳು ಸೆಷನ್ಗಳಲ್ಲಿ ಅಂತಹ ಮೊಮೆಂಟಮ್ ಇರಲಿಲ್ಲ, ಆದ್ರೆ ಇವಾಗ ಉತ್ತಮವಾದ ಮೊಮೆಂಟಮ್ ಕಂಡು ಬರ್ತಾ ಇದೆ. ನಾವು ಮತ್ತೆ ನಿಮ್ಗೆ ಹೆಚ್ಚಿನ ಷೇರುಪೇಟೆಯ ಮಾಹಿತಿ ಆಗಿರ್ಬೋದು, ಇದ್ರ ಹಣಕಾಸು ಸಮೇತ ಸುದ್ದಿಗಳಾಗಿರ್ಬೋದು, ಈ ರೀತಿಯಾಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಯಾವಾಗಲೂ ನಿರಂತರವಾಗಿ ET Kannada ಜೊತೆ ಕನೆಕ್ಟ್ ಆಗಿರಿ. ನಿಮ್ಗೆ ಕೇವಲ ಶೇರ್ ಮಾರ್ಕೆಟ್ ಅಷ್ಟೇ ಅಲ್ಲ, ಬ್ಯಾಂಕ್ ಫಿನಾನ್ಸಿಂಗ್ ವಿಚಾರ ಆಗಿರ್ಬೋದು, bank post office interest rates ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ನ ವಿವಿಧ ರೀತಿಯ ಯೋಜನೆಗಳಾಗಿರ್ಬೋದು, ಎಲ್ಲ ಇನ್ಫಾರ್ಮೇಶನ್ಗಳನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀವಿ. ನೀವು ಸದಾ economic times Kannada YouTube channel ಜೊತೆ ಸಬ್ಸ್ಕ್ರೈಬ್ ಆಗಿ ಕನೆಕ್ಟ್ ಆಗಿರಿ. ಇದ್ರ ಜೊತೆಗೆ ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ವೆಬ್ಸೈಟ್ಗಳು ಭೇಟಿ ನೀಡುವುದಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಪೇಜ್ಗಳಿದೆ, ET Kannada Facebook page ಇದೆ, Twitter ಪೇಜ್ ಇದೆ, ಅದನ್ನು ಫಾಲೋ ಮಾಡಿದ್ರೆ ನಿರಂತರವಂತಹ ಹಣಕಾಸು ಸಂಬಂಧಿ ಸುದ್ದಿಗಳ ಮಾಹಿತಿಯನ್ನು ನೀವು ಪಡಿತಾ ಹೋಗ್ಬೋದು. ಜೊತೆಗೆ ಶೇರ್ ಮಾರುಕಟ್ಟೆಯ ಏನು ಪ್ರಮುಖವಾದಂತಹ.